ಹಾಂ, ಇದು ನೋಡ್ರಿ, ಇದು ಕುಂಕುಮದು, ಹೆಣ್ಣು ಮಕ್ಕಳು ಹಚ್ಕೊಳ್ಳೋ ಕುಂಕುಮ. ನಮ್ಮಲ್ಲಿ ಏನು ಮಾಡ್ತಾರೆ ನೀವು ಈಗೆಲ್ಲ ಪ್ರತಿಯೊಂದು ಫಂಕ್ಷನ್ದೊಳಗೆ ಕುಂಕುಮ ತರ್ತಾರೆ, ಕಿಲೋಗಟ್ಟಲೆ ಅರ್ಧ ಕಿಲೋಗಟ್ಟಲೆ ತಂದು ಕಂಪ್ಲೀಟ್ ಕಲರ್ ಅದು, ಕೆಮಿಕಲ್ ಅದು. ಅದನ್ನು ಹತ್ಕೊಂಡ್ರೆ ಇಲ್ಲೆಲ್ಲ ಗುಳ್ಳೆ ಆಗುತ್ತೆ, ರಿಯಾಕ್ಷನ್ ಆಗ್ತದೆ, ಅದು ಆಗ್ತದೆ, ಇದು ಆಗುತ್ತೆ. ನೋಡ್ರಿ, ಇದು ಕಂಪ್ಲೀಟ್ ಸಾವಯವ. ಇದು ಏನು ಕುಡಿಸಿರ್ತಾರೆ ಸರ್ ಇವರು ಇದ್ರೊಳಗೆ?
ಅದ್ರೊಳಗ ಮುಖ್ಯವಾಗಿ ಬೇಕಾಗಿದ್ದು ಅರ್ಶಿನ ಪುಡಿ ರೀ.
ಹಾಂ, ನೆಂತದ್ದು.
ಅರ್ಶಿನ ಪುಡಿ ಒಂದು ಇಟ್ಕೊಂಡು ಅದ್ರ ನಂತರ ನಿಂಬೆ ಹಣ್ಣಿನ ರಸ ಬೇಕು.
ಹಾಂ
ಅದಕ್ಕೆ ಇಂತಿಷ್ಟ ಲಿಮಿಟೇಷನ್ಗಳಲ್ಲಿ ಅವು ಆತನ ಕೂಡಿಸೋ ಪದಾರ್ಥಗಳಿಗೆ ಒಂದು ಇದು ವ್ಯವಸ್ಥೆ ಐತಿ.
ಹಾಂ
ನಿಂಬೆ ಹಣ್ಣಿನ ರಸದೊಳಗ ಬಿಳಿಗಾರ ಪಟಕ ಎರಡು ಕರಗುತನ ಮಿಕ್ಸ್ ಮಾಡ್ಬೇಕು. ಅದನ್ನ ನಿಂಬೆ ಹಣ್ಣಿನ ರಸದಾಗ ಅವೆರಡು ಕರಗಬೇಕು.
ಹಾಂ
ಕರಗಿದ ನಂತರ ಅರ್ಶಿನ ಪುಡಿ ಅಥವಾ ಅರ್ಶಿನ ಕೊಂಬು ಹಾಕ್ಬೇಕು.
ಹಾಂ
ಹಾಕಿ ಅದನ್ನ 4 ದಿವ್ಸ ಬಿಡುದ್ರಿ.
ಹಾಂ ಹಾಂ
ಬಿಟ್ಟ ನೆರಳಾಗ ಒಣಗ್ಸೋದು ಅದನ್ನ. ಆಮ್ಯಾಗ ಪುಡಿ ಮಾಡಿ ತೆಗಿದು, ತೆಗದ ಎಲ್ಲ ಹಿಂಗ ಚಾಣ್ಸಿ ಮಾಡಿ ರೆಡಿ ಮಾಡಿಟ್ಟ ಆಕಳ ತುಪ್ಪ ಹಾಕಿ ತಿಕ್ಬೇಕು.
ಹಾಂ
ಪಚ್ಚ ಕರಪರ ಆಕಳ ತುಪ್ಪ ಅವನ್ನೆರಡು ಹಾಕಿ ಅದನ್ನ ತಿಕ್ಕಿದ್ವಿ ಅಂದ್ರೆ ಅದಕ್ಕೆ ವಿಶೇಷವಾದ ಮಹತ್ವ ಬರ್ತೈತಿ.
ಹಾಂ ಹ್ಞೂ ಮಾತು ಬರ್ತದೆ. ನೋಡಿ ವೀಕ್ಷಕರೇ, ಈ ಕುಂಕುಮದ ಮಾಡಿದ್ದು ಹೇಳಿದ್ರ ಅಮ್ಮವ್ರೀಗ ಎಷ್ಟು ಪರಿಶ್ರಮ ಅದು ವಿಚಾರ ಮಾಡ್ರಿ ಇದ್ರ ಹಿಂದೆ. ಹಾಂ, ನೀವು ಹೋಗಿ ಪಟ್ನೆ ಬಜಾರ್ದಾಗ ಹೋಗಿ ಕೆಮಿಕಲ್ ಒಂದು
जरा ये डब्बा एक।
ನೀವು ಕೆಮಿಕಲ್ ನೀವು ಮಾರ್ಕೆಟ್ದಾಗ ಹೋಗಿ ತರ್ತೀರಿ ನೀವು, ಅದನ್ನು ಹಚ್ಕೊಂಡ್ರೆ ಎಷ್ಟೋ ಡಿಸೀಸ್ ಬರ್ತಾವ, ಇದು ಆಗ್ತಾವ. ಹಾಂ, ಇದು ನೋಡ್ರಿ, ನೀವು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಮನ್ಯಾಗ, ಅವ್ರು ಹೇಳಿದ್ದು ನೀವು ಮಾಡೋಕೆ ಆಗೋದು ಇಲ್ಲ. ಹಾಂ, ನೀವು ಬರೀ ನಾನು ಅಡ್ರೆಸ್ ಹಾಕಿರ್ತೀನಿ ಇವ್ರದ್ದೆಲ್ಲ, ನಾನು ಇಲ್ಲಿ ಕೆಳಗೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಸ್ಕ್ರೀನ್ ಮೇಲೆ ಇವ್ರ ಫೋನ್ ನಂಬರು. ಹಾಂ, ನೀವು ಜಸ್ಟ್ ಅದನ್ನು ಫೋನ್ಪೇ ಮಾಡಿದ್ರಿ ಅಂದರೆ ನಿಮ್ಮ ಮನೆಗೆ ಬಂದು ಟಚ್ ಆಗುತ್ತೆ ಅದು. ಹಾಂ, ಎಲ್ಲ ಕಳಿಸ್ಕೊಡ್ತಾರೆ ಅವರು. ಹಾಂ, ಅದಕ್ಕೆ ನೀವು ಇದನ್ನು ಅವರು ಪಾಪ ಅವ್ರ ಪರಿಶ್ರಮ ಡೆಡಿಕೇಶನ್ ಮಾಡಿದ್ದಾರೆ ಇವರು. ಹಾಂ, ಆ ಪರಿಶ್ರಮ ಪ್ರತಿಯೊಂದು ಇಲ್ಲ, ಅವ್ರು ನೋಡಿದೆವು ಕಣ್ಣಾರೆ, ಭಯಂಕರ ಪರಿಶ್ರಮ ಅದು ಇವ್ರದ್ದು ಇಬ್ಬರು.
ಬರೇ ಇದ್ರದ್ದು ಕುಂಕುಮದ ವಾಸನೆ ಕುಡಿದ್ರೆ ಹಚ್ಕೋಬೇಕು ಅನಸ್ತೈತ್ರಿ.
ಹೌದು,
ಸ್ಮೆಲ್ ನೋಡಿ ನೀವು ಮೂಗಿಗೆ ಹಿಡಿದು ಹೆಂಗ ಇರ್ತೈತಿ ಅದ್ರ ಸ್ಮೆಲ್.
Super super super.
ಅದಕ್ಕೆ ಭಾಳ ಆನಂದ ಅನಿಸ್ತದೆ ಇವೆಲ್ಲ ನೋಡಿದ್ರೆ. ನಮ್ಗೆ ಹಿಂದಕಿನ ಜನ ರೋಗ ಇರ್ಲಾರೆ ಬದುಕ್ತಿದ್ರು ಅಂದ್ರೆ ಇದೇ ಕಾರಣ ಇದು. ಈಗ ಕುಂಕುಮ ಅರಿಶಿನ ಎಷ್ಟು ಒಂದು ಡೂಪ್ಲಿಕೇಟ್ ಬಂದಿವೆ ಅಂದ್ರೆ ನೀವು ಹೋಗೋಣ ಖರೀದಿ ಮಾಡ್ತೀರಿ. ಇವರಲ್ಲಿ ಖರೀದಿ ಮಾಡೋದ್ರಿಂದ ಅದೇ ರೇಟ್ ಅದಕ್ಕಿಂತ ಕಡಿಮೆನೇ ಸಿಗುತ್ತೆ. ಬಟ್ ಇವ್ರಿಗೆ ಸ್ಕೋಪ್ ಕೊಟ್ಟಂಗಾಗತ್ತೆ ನಾವು. ಇವ್ರು ಎಷ್ಟು ಪರಿಶ್ರಮ ಮಾಡ್ತಾರೆ ಅದಕ್ಕೆ ನಾವು ಬೆಲೆ ಕೊಟ್ಟಂಗಾಗುತ್ತೆ. ನಾ ಪದೇ ಪದೇ ಪ್ರತಿಯೊಂದು ಯೂಟ್ಯೂಬ್ನಲ್ಲಿ ಹೇಳ್ತಾ ಇದ್ದೀನಿ. ಈಗ ಕಾಯಿಪಲ್ಯ ತೊಗೊಳಕ್ ಹೋಗಿರ್ತೇವೆ ನಾವು ಮಾರ್ಕೆಟ್ನಾಗ. ಕಾಯಿಪಲ್ಯ ತೊಗೊಳಕ್ ಹೋದಾಗ ನಾವು ಕುಂತ ಯಾವುದೋ ಹಳ್ಳಿ ಅಂತ ಬರ್ತಾನೆ, ಉಳ್ಳಾಗಡ್ಡೆ ಹೆಂಗೆ ಕಿಲೋ ಅಂದ ಕೂಡಲೇ 40 ರೂಪಾಯಿ, ಏ 20 ಕೊಡ್ತೇ ಇಲ್ಲ ಅಂತ ಕೇಳ್ತೇವೆ. ಪ್ರತಿಯೊಂದು ಈಗ ಸೌತೆಕಾಯಿ ಹ್ಯಾಂಗಪ್ಪ ಅಂದ್ರೆ 40 ರೂಪಾಯಿ ಕಿಲೋ ರೀ ಅಂತ, ಇಲ್ಲ 20 ಕೊಡ್ತೇ ಇಲ್ಲ ಕಿಲೋ ಅಂತ ಕೇಳ್ತೇವೆ. ಪಾಪ ಅವನು ಬಿಸಿಲೊಳಗೆ ಅಷ್ಟು ದೂರಿಂದ ಹೊತ್ತು ತಂದಿರ್ತಾನೆ, ಅವನಿಗೆ ನೀವು ಕೆಳಗೆ ಬಿದ್ದು ಮಾತಾಡ್ತಾ ಇರ್ತೀರಿ. ಆದ್ರೆ ನೀವು ಯಾವುದೇ ಒಂದು ಪಾಶ್ ಅಂಗಡಿ ಒಳಗೆ ಹೋದ್ರೆ, ಎಲ್ಲೋ ಒಂದು ಪಂಜಾಬಿ ಡಿಶ್ ಒಳಗೆ ಹೋದ್ರೆ ಅವ 1500 2000 ಬಿಲ್ ಮಾಡ್ತಾನೆ ಇಬ್ಬರಿಗೆ ಕೂಡಿ. ಇಷ್ಟ್ಯಾಕೆ ಮಾಡಿದಿ ಅಂತ ಕೇಳೋದು ನೀವು. ಏನು ಒಂದು ಅದು ಏನು ಅವರು ಇದು ಅದು ತಲಿಯೋದು ಗೊತ್ತಿಲ್ಲ. ನಾನು ಹೇಳೋದು ಸಾವಯವ ಕೃಷಿಗೆ ಬೆಂಬಲ ಕೊಡ್ರಿ, ಸಾವಯವಕ್ಕೆ ಬೆಳೆಸ್ರಿ. ನಾ ಮಾಡೋದೇ ಅದಕ್ಕೆ, ನಾ ಯೂಟ್ಯೂಬ್ ಮಾಡೋದೇ ಅದಕ್ಕೆ, ನನ್ನ ಡೆಡಿಕೇಶನ್ನೇ ಅದಕ್ಕೆ ಇದೆ. ಸಾವಯವ ರೈತರನ್ನು ಬೆಳೆಸ್ರಿ. ಸಾವಯವ ನಮ್ಮಲ್ಲೀಗ ಮಾವಿನಕಾಯಿ ಅದಾವಲ್ರಿ ಕೇಸರ್, ಸಾವಯವ ರೀ. ಸ್ಟಾರ್ಟ್ ಟು ಎಂಡ್ ನಮ್ಮಲ್ಲಿ ಗಿರಾಕಿ ಕಟ್ಟಿರೋದು.
ನೋಡ್ರಿ.
ನಮ್ಮ ಮಾವಿನ ಹಣ್ಣು ತಿಂದವ್ರು ಮತ್ತೊಂದು ಮಾವಿನ ಹಣ್ಣು ಖರೀದಿ ಮಾಡೋದು. ಕೇಸರ್ ಹಾಕಿದ್ವಿ ಫುಲ್ ಸಾವಯವ. ಅದಕ್ಕೆ ನಾ ಅಲ್ಲೇ ಡೆಡಿಕೇಶನ್ ತೊಗೊಂಡಿದ್ದು, ಸಾವಯವ ಕೃಷಿಕರನ್ನು ಬೆಳೆಸ್ರಿ ನೀವು. 3 ಎಕರೆದೊಳಗೆ ಇವ್ರು ಇಷ್ಟು ಮಾಡಿ ಬರೇ ಇಷ್ಟು ಆಕಳುಗಳ ಮೇಲೆ ಇವೆಲ್ಲ ಉತ್ಪನ್ನಗಳು ಮಾಡಿ ಎಲ್ಲೆಲ್ಲಿ ಕಳಿಸ್ತೀರಿ ಸರ್ ಇವೆಲ್ಲ?
ಈಗ ಹೆಚ್ಚು ಕಮ್ಮಿ ನಮ್ಮಲ್ಲಿ KARNATAKAದಾಗ ಯಾವ ಜಿಲ್ಲಾನು ಉಳ್ದಿಲ್ರಿ, ಎಲ್ಲ ಜಿಲ್ಲಾಕ್ಕೂ ಹೋಗತಿ.
ಉಳಿದಿಲ್ಲ. ಹೊರ ರಾಜ್ಯಗಳಿಗೆ ಎಲ್ಲಿ ಕಳಿಸ್ತೀರಿ?
ಹೊರ ರಾಜ್ಯ ರೀ ತಮಿಳ್ನಾಡು ಹೋಗೈತ್ರಿ.
ಆಗಲೇ ಒಂದು ಟ್ರೈನಿಂಗ್ ಒಳಗೆ ತೋರಿಸಿರಿ ನೀವು ತಮಿಳ್ನಾಡು ಹೋಗ್ಲಿಕತ್ತಿದ್ದ ಅಂತೇಳಿ.
ಹಾಂ, ತಮಿಳ್ನಾಡು ಹೋಗೈತ್ರಿ. ಒಂದು ಅಂದ್ರೆ ತಮಿಳ್ನಾಡು, ಗೋವಾ, ಆಂಧ್ರ ಪ್ರದೇಶ ಮೂರು ಇವು ರಾಜ್ಯಕ್ಕೆ ಹೋಗ್ಯಾವ್ರಿ ನಮ್ಮ ಕಡೆ.
ಹೋಗ್ಯಾವ.
ಹಾಂ ರೀ.
ಇಷ್ಟು ಎಕ್ಸ್ಪೋರ್ಟ್ ಮಾಡ್ತಾರೆ ನಿಮಗೆ. ಅದಕ್ಕಿಂತ ಮಧ್ಯದೊಳಗೆ ಇವ್ರಿಗೆ ಏನೇನು ಬಂದವು ಪ್ರಶಸ್ತಿಗಳನ್ನು ತಮ್ಗೆ ಸ್ವಲ್ಪ ತೋರಿಸ್ತೀನಿ ನಾನು.
ಕೃಷಿ ಇಲಾಖೆ ಆತ್ಮದಿಂದ ಕೊಟ್ಟಿದ್ರಿ.
ಇದು ಕೃಷಿ ಇಲಾಖೆ VIJAYAPUR ಆತ್ಮ ಯೋಜನೆ ಶ್ರೇಷ್ಠ ಕೃಷಿಕ ಪ್ರಮಾಣ ಪತ್ರ ಇದು.
ಹಾಂ, ಫಸ್ಟ್ನೇದ್ರಿ ಸರ್ ಅಲ್ಲಿ ಫಸ್ಟ್ ಬಂದಿದ್ರಿ.
ಇದು ಫಸ್ಟ್ ಬಂದಿದ್ದು ನಿಮಗೆ, ಹೌದಲ್ಲ?
ಹಾಂ ರೀ.
ಇದು ಕೃಷಿಕ ಆತ್ಮ ಇದರಿಂದ, ಹೌದಲ್ರಿ?
ಹಾಂ, ಶ್ರೇಷ್ಠ ಕೃಷಿಕ ಪ್ರಮಾಣ ಪತ್ರ.
ಶ್ರೇಷ್ಠ ಕೃಷಿಕ ಪ್ರಮಾಣ ಪತ್ರ ಇದು.
ಹಾಂ ರೀ.
ಇದು ಯಾವ ಇಯರ್ದ ಬರ್ತದೆ ಸರ್?
ಅದೇ ಕೃಷಿ ಇಲಾಖೆ ರೀ ಅದು.
ಅಲ್ಲ, ಯಾವ ಇಯರ್ದ ಬರ್ತದೆ?
ಅದೇ.
2020ರಾಗ.
2020ರಾಗ.
ಹಾಂ ರೀ.
ಇನ್ನೊಂದು ಇದು ಯಾವಾಗ ಅಂದ್ರೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ Bagalkot, University of Horticulture Science Bagalkot, ಮಹಿಳಾ ಸಬಲೀಕರಣಕ್ಕಾಗಿ ತೋಟಗಾರಿಕೆ, ಶ್ರೀಮತಿ ಲಕ್ಷ್ಮೀ ಬಸಗೊಂಡ ಶಿರಮಗೊಂಡ ಸಾಕಿನ್ ಬಬಲೇಶ್ವರಿ ಅವರು ತೋಟಗಾರಿಕೆ ಮೇಳದಾಗ ಇವ್ರಿಗೆ ಕೊಟ್ಟಾರ.
Bagalkot. ಹಾಂ. ಅಂದ್ರೆ ಸಾಧನೆ ಎದುರಾಗೈತೆ ಅನ್ನೋದು ಕೊಟ್ಟರು.
ಹಾ, ಇದ್ರ ಬಗ್ಗೆ ಮಾತಾಡ್ರಿ ಮೇಡಮ್, ಇದು ಎಂದು ಕೊಟ್ಟರು?
ಪಶು
ಇದು 2021-22ನೇ ಸಾಲಿನ ಡಿಸೆಂಬರ್ದಾಗ ಪ್ರತಿ ವರ್ಷ 25, 26, 27 ನಡಿತೈತ್ರಿ ಅಲ್ಲಿ ಬಾಗಲಕೋಟೆ ಒಳಗ.
ಹಾ
ಹಾ,
ಅವ್ರ ಇಲ್ಲಿ ಅಂದ್ರ ಪ್ರತಿ ಜಿಲ್ಲಾದಿಂದ ಒಬ್ಬೊಬ್ರನ್ನ ಆಯ್ಕೆ ಮಾಡ್ತಾರ.
ಒಬ್ಬೊಬ್ರ ಆಯ್ಕೆ ಮಾಡ್ತಾರೆ.
ಹಾ
ಹಂಗಾಗಿ ಇಲ್ಲಿ ತಿಡುಗುಂದಿ ಫಾರ್ಮ್ನವ್ರು ಬಂದು ಆಯ್ಕೆ ಮಾಡ್ತಾರ್ರಿ ಅದನ್ನ.
ಹಾ
ಎಷ್ಟ್ ಮಂದಿ ಇದು ಅರ್ಜಿ ಹಾಕಿರ್ತೀವಲ್ಲ ಅಷ್ಟ್ ಮಂದಿನೆಲ್ಲ ಬಂದ್ ಅದ್ರೊಳಗ ಆಯ್ಕೆ ಮಾಡಿ ಅದ ಮಾರ್ಕ್ಸ್ ಇರ್ತಾವ, ಅದ್ರ ಮ್ಯಾಗ ಆಯ್ಕೆ ಮಾಡಿ ಕಳ್ಸಿರ್ತಾರ.
ಹಾ
ನಮ್ದು ಫಸ್ಟ್ ಪ್ರೈಸ್ ಬಂದೈತ್ರಿ ಆ ಸಲ.
ಹಾ
ಇದನ್ನ ಕೊಟ್ರು. ಮೊದ್ಲು ನಮ್ಮ ಮನೆಯವ್ರಿಗೆ ಕೊಟ್ಟು ಆಮ್ಯಾಗ ನನಗ್ ಕೊಟ್ಟಿದ್ರಲ್ಲ.
ಹಾ
ಇಬ್ರು ಒಂಥರ ಅದ್ರೊಳಗ ತೊಡಗ್ಲಾಕ್ ನಮಗೊಂದ್ ಇದು ಹುರುಪು, ಪ್ರೇರಣೆ ಬಂದಂಗ ಆತ್ರಿ,
ಪ್ರೇರಣೆ ಬರ್ತಾರೆ
ಒಂದು ಉತ್ತೇಜನ.
ಹುರುಪು ಬತ್ತ, ಉತ್ತೇಜನ ಕೊಟ್ಟಂಗ ಆತ್.
ಇದು ಗೌರ್ಮೆಂಟ್ ಕಡೆಯಿಂದ ಆಗಲಿ ಯಾವುದೇ ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ಕೊಟ್ರು ಅಂದ್ರೆ, ಯಾರೇ ಪ್ರಶಸ್ತಿಗಳಂದ್ರೆ ಶಬಾಷ್ ಅಂದಂಗ. ಹಿಂದೆ ಹಿರಿಯರ್ ಶಬಾಷ್ ಬಾನಿ ಮಾಡುವ ಒಂದು ಉತ್ತೇಜನ ಇದು.
ಅದರ
ಹುರುಪು ಬರ್ತೈತ್ರಿ ಅದಕ್ಕ.
ಅದನ್ನ ಕೊಟ್ಟಿದ್ದು ಅವ್ರಿಗೆ ಕೊಟ್ಟಿದ್ದು. ಇನ್ನೊಂದು ಏನಪ್ಪಾ ಅಂದ್ರೆ ಇದು ತ್ರಿವೇಣಿ ಶಿಕ್ಷಣ ಸಂಸ್ಥೆ, ಶ್ರೀ ಸಂಗಮನಾಥ ಇಂಟರ್ನ್ಯಾಷನಲ್ CBSE ಶಾಲೆ ಮುಧೋಳ, ಕನ್ನಡ ಮಾಧ್ಯಮ ಪ್ರೌಢಶಾಲೆ ಮುಧೋಳ, ಜಿಲ್ಲಾ ಬಾಗಲಕೋಟೆ, ಶ್ರೀ ಸಂಗಮ ಕೃಷಿ ಋಷಿ ಪ್ರಶಸ್ತಿ ಶ್ರೀಮತಿ ಲಕ್ಷ್ಮೀ ಬಸಗೊಂಡ ಶಿರಮಗೊಂಡ.
ತಾಲೂಕು.
ಇದ್ರ ಬಗ್ಗೆ ಹೇಳ್ರಿ ಮೇಡಮ್ ಸ್ವಲ್ಪ.
ಇದು ಇದ ವರ್ಷ ರೀ, ಮೊನ್ನೆ ರೈತ ದಿನಾಚರಣೆ ಬಂದಿತ್ತಲ್ಲ, ಅದರ ಅಂಗವಾಗಿ ಕರ್ಸಿದ್ರಿ ಅವ್ರು ನಮ್ನ.
ಹ್ಞೂ
ಅಲ್ಲಿ ಪ್ರತಿ ಪ್ರತಿ ವರ್ಷನೂ 5 ಜನ ರೈತರಿಗೆ ಸನ್ಮಾನ ಮಾಡ್ತಾರತ್ತ ಅವ್ರ ಶಾಲೆಯಿಂದ, ಸಂಗಮೇಶ್ವರ ಶಾಲೆಯಿಂದ.
ಸರಿ. ಹ್ಞೂ
ಅವರು ನಮ್ದು ಈಗ ಯೂಟ್ಯೂಬ್ನ್ಯಾಗ ಮಾಧ್ಯಮದೊಳಗ ನೋಡೇನ ನಾವು ಫೋನ್ ಮಾಡಿದ್ರು ಅವರು.
ಹ್ಞೂ
ಹಂಗಾಗಿ ನಾವು ಹೋಗಿದ್ವಿ ಅವತ್ತ. ಅವ್ರ ಇದನ್ನ ಪ್ರಶಸ್ತಿ ಕೊಟ್ಟು ನಮಗ ಸನ್ಮಾನ ಮಾಡಿದ್ರಿ.
ಸರಿ ಸರಿ. ಇದು ಹಾಂ ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಭಗವದ್ಗೀತಾ, ಒಂದು ಸಿದ್ದೇಶ್ವರ ಅಪ್ಪವ್ರದ್ದು ಒಂದು ಇದು ಕೊಟ್ಟರು, ಫೋಟೋ ಕೊಟ್ಟವ್ರ. ಅದರಲ್ಲಿ ಏನು ಬರ್ತದೆ, ಕೈಯಲ್ಲಿ ಒಳ್ಳೆಯ ಕೆಲಸ, ಹೃದಯದಲ್ಲಿ ಒಳ್ಳೆಯ ಭಾವನೆ, ತಲೆಯಲ್ಲಿ ಸುವಿಚಾರವಿರಲಿ. ಇದು ಸಿದ್ದೇಶ್ವರ ಅಪ್ಪಾಜಿಯವರ ನುಡಿದ ನುಡಿ ಇದು. ಇದ್ರ ಜೊತೆ ಒಂದು ಭಗವದ್ಗೀತಾ ಬುಕ್ಕು ಪ್ರಶಸ್ತಿ ಕೊಟ್ಟಾರ ಅವರು. ಪ್ರಶಸ್ತಿಗಳು ಈಗಿನ ಜಮಾನದೊಳಗ ಹಣ ಕೊಟ್ಟು ಒಂದು ಫೇಮಸ್ ಆಗುವ ಸಂಬಂಧ ಪ್ರಶಸ್ತಿ ತಗೋತಾರೆ. ಒಬ್ಬರು 3 ಎಕರೆ ಜಮೀನ್ದವರು ಒಂದು ಗೋ ಆಧಾರಿತ ಉತ್ಪನ್ನಗಳನ್ನು ತಯಾರು ಮಾಡಿ ಒಂದು ಸಮಾಜ ಸೇವೆ ಮಾಡಿ ಪ್ರಶಸ್ತಿಗಳನ್ನು ಗಳಿಸಿದ್ದು ಇದು ಕೋಟಿ ರೂಪಾಯಿಗಿಂತ ಮಿಕ್ಕಿದ್ದಿದ್ದು ನನ್ನ ವಿಚಾರದೊಳಗೆ. ನೋಡಿ, ಇದು ಈ ವಿಚಾರದಲ್ಲಿ ಏನೂ ಮಾಡಲಿ ತಮ್ಮ ಒಂದು ಪರಿಶ್ರಮದಿಂದ. ಇನ್ನೊಂದು ಪ್ರಶಸ್ತಿ ತೋರಿಸ್ತೀನಿ ನಿಮಗೆ. ಇದು ಮಣಿಪುರ ಸಿದ್ಧಲಿಂಗೇಶ್ವರ ವಿರಕ್ತ ಮಠ ನಿಡೋಣಿಯಿಂದ ಇವರಿಗೆ ಒಂದು ಪ್ರಶಸ್ತಿ ಕೊಟ್ಟಾರೆ ನೋಡಿ.
ಅಂದ್ರೆ ಸರ್ ಇದು ನಿಡೋಣಿ ಒಳಗ ನೆಲ್ಲೂರು ನಿಂಬ್ಯಾಕ ಅಂತ ಹೇಳಿ ಗುಡಿ ಉದ್ಘಾಟನೆ ಇತ್ತಲ್ಲಿ, ಅಲ್ಲಿ ನಮ್ಮ ಇಬ್ಬರನ್ನು ಕರೆಸಿ ಸನ್ಮಾನ ಮಾಡಿ ಇದನ್ನ ಕೊಟ್ರ.
ಹಾ, ಕೊಟ್ಟರು.
ಹಾಂ ರೀ.
ಹಾ, ನೋಡಿ, ಹಾ, ತಾವಾಗೇ ಕರೆದುಕೊಳ್ಳುವ ಪ್ರಶಸ್ತಿಗಳಿವೆಲ್ಲ. ಹಾ, ನೋಡಿ, ಇದು ಇನ್ನೊಂದೇನಪ್ಪಾ ಅಂದ್ರೆ ಸುಕ್ಷೇತ್ರ ಹುಲ್ಯಾಳ ಗ್ರಾಮದ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಗುರುದೇಶಾಶ್ರಮ ಮಹಾಶಿವರಾತ್ರಿ ಮತ್ತು ಗುರು ಮಹೋತ್ಸವ ಜ್ಞಾನಯೋಗಿ ಕೃಷಿ ಪ್ರಶಸ್ತಿ. ಇದನ್ನು ನೋಡಿ.
ಅಂದ್ರ ಹುಲ್ಯಾಳ ಮಠದ ಅಜ್ಜಾರ್ರಿ, ಅಲ್ಲಿ ಅವ್ರ ಹುಲ್ಯಾಳ ಮಠದ ಅಜ್ಜಾರ್ರಿ ಯಾವತ್ತು ಸಿದ್ದೇಶ್ವರ ಅಪ್ಪಾರ ಜೋಡಿ ಭಾಳ ಒಡನಾಟ ಅವ್ರದ್ದು.
ಹಾ ಹಾ
ಒಡನಾಟ ಅಂದ್ರೆ ನಮ್ಮ ಇವು ಮಟೀರಿಯಲ್ ಅವಾಗ ಹೋಗಿದ್ರಲ್ಲ ಅಲ್ಲಿ, ಅವಾಗ ಆ ಹೊತ್ನಾಗ ಅಲ್ಲಿ ಇದ್ರಿ ಅವ್ರು.
ಹಾ ಹಾ
ಅದ ವರ್ಷ ಅವ್ರ ನೆನಪಿನಾಗ ಸಲುವಾಗಿ ಶಿವರಾತ್ರಿ ದಿವಸ 5 ಮಂದಿ ರೈತರಿಗೆ ಜೋಡಿ ಮ್ಯಾಲ ಫಸ್ಟ್ನೇ ವರ್ಷದ ಪ್ರಶಸ್ತಿ ಅವ್ರ ಮಠದಾಗ ಆಯೋಜನೆ ಮಾಡ್ಕೊಂಡಿದ್ರಿ.
ಹಾ ಹಾ
ಫಸ್ಟ್ನೇ ವರ್ಷದ ಪ್ರಶಸ್ತಿ ಒಳಗೆ ನಾವು ಇಬ್ರು ಗಂಡ ಹೆಂಡ್ತಿದ್ದೇವ್ರಿ. ಇನ್ನೂ 7 ಜೋಡಿ ಅಲ್ಲಿ ಸುತ್ತಮುತ್ತ ಎಲ್ಲ ಊರನವ್ರು ಇದ್ರಿ.
ಇದ್ದು ಅವಾಗ ಇದು ಕೊಟ್ಟರು.
ಹಾ, ಅವ್ರ ನೆನಪಿಗಾಗಿ ಫಸ್ಟ್ನೇ ವರ್ಷ ಸಿದ್ದೇಶ್ವರಪ್ಪ ಅವ್ರ ನೆನಪಿಗಾಗಿ ಇದನ್ನ ಪ್ರಶಸ್ತಿ ಕೊಟ್ಟರು 7 ಮಂದಿ, 7 ಜೋಡಿ, ಅವ್ರ ಜೋಡಿ ಮೇಲೆ ಜೋಡಿ ಮೇಲೆ.
ಹಾ,
ನಮಗ್ ಸಿಕ್ಕ ಎಲ್ಲಾ ಪ್ರಶಸ್ತಿಯೊಳಗ ಜಾಸ್ತಿ ಖುಷಿ ಕೊಟ್ಟಿದ್ದು ಈ ಪ್ರಶಸ್ತಿ ರೀ.
ಈ ಪ್ರಶಸ್ತಿ.
ಹಾ
ಹಾ, ಯಾಕ್ರಿ ಅದ್ರ ಬಗ್ಗೆ ಯಾಕೆ ಜಾಸ್ತಿ ಅಂತ ಹೇಳಿ?
ಅಲ್ಲಿ ಆರ ಅಪರ ಹೇಳೋರ್ ಪ್ರಕಾರ ರೀ, ಗಂಡ ಹೆಂಡತಿ ಅನ್ನೋದೊಂದ್ ಸಂಬಂಧ ದೊಡ್ಡ ಅದ್ಭುತನ.
ಹಾ,
ಅದನ್ನ ಅವ್ರು ಒಂದ್ ವೇದಿಕೆ ಮ್ಯಾಗ ಕರಿಸಿ ಜೋಡಿ ಮ್ಯಾಗ ಕೊಟ್ಟಾರ ಅನ್ನೋದಕ್ ಬಾಳ ಖುಷಿ ಆಗೈತೆ ನನಗ.
ವೆರಿ ಗುಡ್, ವೆರಿ ಗುಡ್. ಹಾ, ದಂಪತಿಗಳನ್ನು ಇಂಥ ಒಂದು ಶ್ರಮಜೀವಿ ದಂಪತಿಗಳನ್ನು ಕರೆಸಿ, ಇಬ್ರು ಗಂಡ ಹೆಂಡತಿ ಕರೆಸಿ ಕೊಟ್ಟಿದ್ದು ಬಹಳ ಆನಂದ ಆಗಿದೆ ಅವರಿಗೆ.
ಹಾ, ಹೆಚ್ಚಾಗಿ ಎಲ್ಲಾರು ಒಬ್ಬೊಬ್ರು.
ಇವು ಕೆಲವೇ ಕೆಲವು ಅತ್ಯುತ್ತಮ ಪ್ರಶಸ್ತಿಗಳನ್ನು ತಮಗೆ ತೋರಿಸ್ತಾ ಇದ್ದೀನಿ ರೀ ವೀಕ್ಷಕರೇ.
ಒಬ್ಬೊಬ್ರಿಗೆ ಕೊಡ್ತಾರ, ಯಾ ಗೌರ್ಮೆಂಟ್ದವ್ರು ಕೊಟ್.
ಇಂಥವು ಬಹಳ ಸಿಕ್ಕ ಅವರಿಗೆ ನೆನಪಿರ್ಲಿಕ್ಕೆ ಲೇಟ್ ಸಿಕ್ಕಿದ್ದು. ಬಟ್ ನಾ ಹೇಳೋದೇನಪ್ಪ, ಈ ಪ್ರಶಸ್ತಿಗಳನ್ನ ಯಾಕೆ ತೋರಿಸ್ತೀನಿ ಅಂದ್ರೆ, ನಾ ಮುಂಚೆ ಬರೀ ಇವ್ರ ಬಗ್ಗೆ ಅದನ್ನು ತೋರಿಸಿದೆ, ಒಂದು ಕೋಳು ತೋರಿಸಿದೆ, ಬೆರಣಿ ತೋರಿಸಿದೆ, ಇದು ಗೋ ಫಿನಾಯಿಲ್ ತೋರಿಸಿದೆ. ಇದನ್ನ ಎಲ್ಲ KARNATAKA ರಾಜ್ಯದಲ್ಲೆಡೆ ಕಳಿಸಿ ಬೈ ಪೋಸ್ಟ್ ಕಳಿಸ್ತಾರೆ ಇವರು. ನೀವು ಫೋನ್ ಮಾಡಿ ಇವರಿಗೆ, ಅವ್ರಿಗೆ ಫೋನ್ ಪೇ ಮಾಡಿದ್ರೆ ನಿಮ್ಗೆ ಏನೇನು ಬೇಕು ಲಿಸ್ಟ್ ಕಳಿಸಿದ್ರೆ ಆ ಥರ ಒಂದು ಬಾಕ್ಸ್ ಮಾಡ್ತಾರೆ. ಬಾಕ್ಸ್ ಮಾಡಿ ಪೋಸ್ಟ್ ಆಫೀಸಿಂದ ಕಳಿಸ್ತಾರೆ ನಿಮ್ಗೆ, ನಿಮ್ಮ ಮನೆಗೆ ತಲುಪ್ತದೆ. ಇದು KARNATAKAದ ಎಲ್ಲೆಡೆ ಈಗ ಹೋಗ್ತಾ ಇದೆ. ಹೋಗಿ ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಕಡೆ, ಆಂಧ್ರ ಎಲ್ಲನೂ ಹೋಗ್ತದೆ. ಪ್ರತಿ ತಿಂಗಳು ಅಂದಾಜು ಎಷ್ಟು ವ್ಯಾಪಾರ ಆಗುತ್ತೆ ರೀ ಅಮ್ಮ ಇವ್ರದ್ದು?
ನಮ್ದು ಅಂದ್ರ ನಾವು ನಮ್ದು ಖರ್ಚು ಕಡಿಮೆ ರೀ. ಖರ್ಚು ಕಡಿಮೆ ಅಂದ್ರೆ ಏನು, ಯಾವ್ದಕ್ಕೂ ಮಷಿನ್ಸ್ ಇಲ್ಲ, ಅದ್ರ ಹಿಂಬಾಲ ಅದ್ರದ್ದು ಸರ್ವಿಸ್ ಚಾರ್ಜು ಅಥವಾ ಕರೆಂಟ್ ಬಿಲ್ಲು ಇಂಥವೇನೂ ಇಲ್ಲ.
ಸರಿ. ಹಾ ಹಾ
ಸೂರ್ಯನ ಬಿಸಿಲು ಇರ್ತೈತ್ರಿ. ಆಮ್ಯಾಗ ಆಕಳುಗಳು ಸಗಣಿ ಗೋಮೂತ್ರ ಕೊಡ್ತಾವ.
ಹಾ
ಅದನ್ನ ಬಿಟ್ರೆ ನಮ್ದು ಎಕ್ಸ್ಟ್ರಾ ಸ್ವಲ್ಪ ಅದಕ್ಕೆ ಏನ್ ಹಾಕ್ಬೇಕು ಮ್ಯಾಟ್ರಿ, ಪರಿಶ್ರಮ ಒಂದು, ಅದಕ್ಕೆ ಏನ್ರ ಹಾಕ್ಬೇಕಾದ ಮಸಾಲೆ ಪದಾರ್ಥಗಳು, ಹಲ್ಪುಡಿ ಮಾಡಾಕ, ಧೂಪ ಮಾಡಾಕ, ಮತ್ತ ಇದು ಚರ್ಮ ರಕ್ಷಕ ಮಾಡಾಕ ಸ್ವಲ್ಪ ಮಸಾಲೆ ಪದಾರ್ಥಗಳು ಬೇಕು ನಮಗ್.
ಪರಿಶ್ರಮ. ಹಾ ಹಾ ಸರಿ.
ಶಾಂಪೂ ಮಾಡಿವಿ, ಅವಕ್ಕ ಇಷ್ಟು ಖರ್ಚ. ಅದೆಲ್ಲಾನು ಹೋಗಿ ನಮ್ಗ ಉಳಿತಾಯತ್ ನೆಟ್ ಉಳಿದಾನ 25,000 ತನ ಉಳಿತೈತ್ರಿ.
25,000ರಿಂದ 30,000 ರೂಪಾಯಿ.
ಸಾವಿರ ತನ. ಹಾ ರೀ.
ಹಾ, ಇಷ್ಟು ಪ್ರತಿ ತಿಂಗಳ. ಇದು 3 ಎಕರೆದ ಲಾಭ ಒಂದು ವ್ಯಾಪಾರ ಹೇಳ್ತಾ ಇಲ್ಲ ಅವರು.
ಆಕಳ ಸಗಣಿ ಮತ್ತು ಗೋಮೂತ್ರದ.
ಆಕಳ ಈ ಗೋ ಉತ್ಪನ್ನಗಳದ್ದು ಅಷ್ಟೇ 25,000-30,000 ಹೇಳ್ತಾ ಇದ್ದಾರೆ ಅವರು. ಹಾ, ಯಾರಿಗಿರ್ತದೆ ಹೇಳ್ರಿ? ಬೆಂಗಳೂರು ತನಕ ಹೋಗಿ ನೌಕರಿ ಮಾಡಿದ್ರೆ ನಿಮ್ಗೆ 25-30 ಸಾವಿರ ಕೊಡಲ್ಲ ಯಾರು.
ಇಲ್ಲ ಸರ್, ಇನ್ನೊಂದ್ ಹೇಳ್ಬೇಕಂದ್ರ ನೌಕರಸ್ಥರು ಕೂಡ ಈ ಒಕ್ಕಲಿಗಾರನ ಹೋಲಿಕೆನ ಮಾಡ್ಬೇಡ್ರಿ ನೀವು.
ಹಾ
ಅವ್ರು ಒಂದ್ ಲೆಕ್ಕಕ್ಕೆ ತಪ್ಪು ತಿಳ್ಕೊಬಾರ್ದು ಯಾರು. ನೌಕರಸ್ಥರ ಅಂದ್ರೆ ಬೇಡವ್ರು, ಒಕ್ಕಲಿಗಾರ ಅಂದ್ರೆ ಕೊಡೋರು.
ಹಾ ಕೊಡೋರು.
ಅದ ಈಗ ಉಲ್ಟಾ ಆಗೈತೆ ಅಷ್ಟ. ನೌಕರಸ್ಥರ ಅಂದ್ರೆ ಒಂದ್ ಹೈಫೈ ಮೇಂಟೈನ್ ಮಾಡತ್ತಾರ ಅವ್ರು.
ಹಾ ಹಾ
ಆದ್ರ ಹಿಂದ್ ಏನೈತೆ ಅನ್ನೋದು ಅವ್ರು ವಿಚಾರ ಮಾಡತ್ತಿಲ್ಲ.
ಬಟ್ ಆ್ಯಕ್ಚುಲಿ ನಾ ಏನಂತೀನಿ, ಆ್ಯಕ್ಚುಲಿ ಹೈಫೈ ಮಾಡೋರು ನೀವೇ ಅನ್ನಿಸ್ತದೆ. ಇಂಥ ವಾತಾವರಣ, ಇಂಥ ಗೋ ಉತ್ಪನ್ನಗಳು, ಇಂಥ ವಾತಾವರಣ, ಗೋ ಉತ್ಪನ್ನಗಳು ಹಿಂಗೆ ಎಲ್ಲಿ ಸಿಗ್ತಾವೆ ನೀವು ಗೋ ಪ್ರಾಡಕ್ಟ್ಗಳು? ಹಾಂ, ನಿಮ್ಮಲ್ಲಿ ಬೆಣ್ಣೆ ತುಪ್ಪ ಮಾಡೋದನ್ರಿ?
ಮಾಡ್ತೀವ್ರಿ, ಬೆಣ್ಣಿ ಮಾರಂಗಿಲ್ಲ, ತುಪ್ಪ ಮಾರ್ಕೆಟ್ ಮಾಡ್ತೀವಿ.
ತುಪ್ಪ ಮಾರ್ಕೆಟಿಂಗ್ ಹೆಂಗೆ ಕಿಲೋ ಮಾಡ್ತೀರ ಅದನ್ನು?
3,000 ರೂಪಾಯಿ 1 ಕಿಲೋದಂಗ್ರಿ,
3,000 1 ರೂಪಾಯಿ 1 ಕಿಲೋ, 3,000 ರೂಪಾಯಿ 1 ಕಿಲೋ ತುಪ್ಪ, ಶುದ್ಧ ದೇಶಿ
1 ಕಿಲೋ ರೀ.
ತುಪ್ಪ ರೀ.
ಬೆಲ್ಲನ ತುಪ್ಪ.
ಅದನ್ನ ಎಲ್ಲಾ ನೀವೇನ ಕೊಂಡ್ ತರ್ತಿರ್ಲ, ಗೀ ಅಂತ ಹೇಳಿ ಕೊಂಡ್ ತರ್ತಿರ್ಲ, ಹಂಗ ಉಪಯೋಗ ಮಾಡೋದಕ್ಕಿನ್ನ ಉಪಯೋಗ ಮಾಡ್ಬೋದು, ಮಾಡಂಗಿಲ್ಲತ್ತಲ್ಲ.
ಹಾಂ ಹ್ಞೂ
ಆದ್ರ ಔಷಧಿ ರೂಪದೊಳಗನ ನಮ್ಮ ತುಪ್ಪ ಭಾಳ ಉಪಯೋಗ, ಭಾಳ ಜನ ಒಯ್ತಾರ.
ಹೌದು.
ಔಷಧಿಗತ್ತನ ಕೊಡ್ತೀವಿ ನಾವು ಅದನ್ನ.
ಯಾಕ್ರಿ, ಏನು ಕುಡಿಸಿರ್ತೀರ ಅವರು?
ಏನು ಕುಡ್ಸಲಂಗಿಲ್ರಿ, ಬರೇ ತುಪ್ಪ ಅಷ್ಟ. ಆದ್ರ ಕೈಲಿಂದ ಕಡ್ದಿರ್ತೀವಿ, ಕಡಗೋಲ್ಲೇ ಕಡ್ದಿರ್ತೀವಿ.
ಕೈಲಿಂದ.
ಆ ಮಷೀನ್ ಅದೇನು ಯೂಸ್ ಮಾಡಿರಂಗಿಲ್ಲ.
ಹಾಂ
ಕೈಲಿಂದ ಕಡ್ದಿರ್ತೀವಿ, ಚಂದಾಗಿ ಕಮ್ಮಕ್ ಕಾಸಿರ್ತೀವಿ ಅದನ್ನ. ಒಂದ್ ಅದ್ರದ್ದು ಕಾಸೋದು ಒಂದ್ ಪದ್ಧತಿ ಐತಿ. ಹಳಿ ಕಾಲದ ನಮ್ಮ ಅವ್ವಗಳು ಅದು ಹೆಂಗ್ ಕಾಸ್ತಿದ್ರಲ್ಲ ಆ ರೀತಿ ಕಾಸಿ ಪ್ಯಾಕ್ ಮಾಡಿರ್ತೀವಿ ಅಷ್ಟೇ ರೀ.
ಸರಿ. ಹಾಂ
ಅಂದ್ರೆ ಇದ ಸಮಸ್ಯೆ ಐತತಿ ಹೇಳಿದ್ರಂದ್ರ ಕೆಲವೊಂದು ಅದ್ರೊಳಗೂ ಕೆಲವೊಂದು ಏನು ಮೆಡಿಸಿನಲ್ಲಿ ಅಲ್ಲಿ ಕೂಡಿಸಿ ಕೊಡ್ಬೋದ್ರಿ ಅದನ್ನು.
ಹಾಂ ಹಾಂ ಸರಿ.
ಈಗ ಕೆಲವೊಂದಕ್ಕೆ ಔಷಧ ಇದಕ್ಕೆ ಯಾವ್ದಾರ ಕಾಯಿಲೆ ಐತಿ ನಮ್ಗಂತ ಹೇಳಿದ್ರಂದ್ರ ಕೆಲವೊಂದು ಕೊಡ್ಬೋದ್ರಿ.
ಹಾಂ ಸರಿ,
ಈಗ ಕ್ಯಾನ್ಸರ್ ಪೇಷಂಟ್ಗೆ ಹೋಗಿ ಕೆಲವೊಂದು ಹೂವಿನ ಫ್ಲವರ್ ಅದನ್ನ ಕುದಿಸಿ ಅದ್ರ ತಗೋತಾರೆ.
ರೈಟ್ ರೈಟ್.
ಕ್ಯಾನ್ಸರ್ ಉದಾಹರಣೆ ಕ್ಯಾನ್ಸರ್ ಪೇಷಂಟ್ಗೆ ಹಿಂಗೆ ಬೇರೆ ಬೇರೆ ಪೇಷಂಟ್ಗಳು ಇರ್ತಾರಲ್ಲ, ಅವ್ರಿಗೆ ಕೆಲವೊಂದು ಹೂವಿನ ಮಕರಂದಗಳು ಅದ್ರಾಗ ಸೇರಿದ್ವು ಅಂದ್ರೆ ಅದು ಡಬಲ್ ಕೆಲಸ ಮಾಡ್ತೈತೆ.
ಹಾಂ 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 ಅಚ್ಚಾ ಅಚ್ಚಾ.
ಅದಕ್ಕಾಗಿ ಅವ್ರು ಹೇಳಿದ್ರಂದ್ರೆ ಕೆಲವೊಂದು ನಮಗೆ ಗೊತ್ತಿದ್ದಟ್ ಮಟ್ಟಿಗೆ ನಾವು ಒಂದ್ ಕಡೆ ಚರ್ಚೆ ಮಾಡಿ ನಮ್ಗೆ ಈತ ಹಿರಿಯರು ಏನು ನಮ್ಗೆ ಕಲಿಸ್ಯಾರಲ್ಲ ಇದನ್ನ ಅವ್ರ ಕಡೆ ಚರ್ಚೆ ಮಾಡಿ ಕೆಲವೊಂದು ಕೊಡ್ತೇವ್ರಿ ಅದನ್ನ.
ಹಾಂ ಹಾಂ ನೋಡಿ ವೀಕ್ಷಕರೇ, ನಾ ಇವ್ರ ಬಗ್ಗೆ ಪರಿಚಯ ನನಗೆ ಪ್ರತಿಯೊಂದು ಕೆಲವೊಂದು ಫಂಕ್ಷನ್ಗಳಿಂದ ನೋಡೀನಿ, ಕರೆಸ್ತಾರೆ. ಇವ್ರ ಹೆಸರನ್ನು ಪ್ರತಿಯೊಂದು ಫಂಕ್ಷನ್ದೊಳಗೆ ತಗೊಳ್ತಾರೆ. ಯಾವುದೇ ಮೇನ್ ರೈತರ, ಸಾವಯವ ಕೃಷಿಕರು, ನೈಸರ್ಗಿಕ ಕೃಷಿಕರ ಎಲ್ಲೇ ಫಂಕ್ಷನ್ ಇದ್ದು, ಯಾವುದೇ ಮಠಗಳಲ್ಲಿ ಫಂಕ್ಷನ್ ಇತ್ತು ಅಂದ್ರೆ ಈ ದಂಪತಿಗಳಿಗೆ, ಬಸಗೊಂಡ ಈ ದಂಪತಿಗಳಿಗೆ, ಶಿರಮಗೊಂಡ ದಂಪತಿಗಳಿಗೆ ಕಂಪ್ಲೀಟ್ ಆಹ್ವಾನ ಮಾಡ್ತಾರೆ ಅವ್ರಿಗೆ, ಬರ್ರಿ ಅಂತ ಈ ಫಂಕ್ಷನ್ಗೆ.
ಹೌದ್ರಿ.
ಹಾ, ಪ್ರತಿಯೊಂದು ಫಂಕ್ಷನ್ಗೆ ಅವ್ರವರೇ ಹೋಗ್ತಾರಂತ, ಅವ್ರವರೇ ಹೋಗ್ತಾರಂತ. ಹೌದಲ್ರಿ?
ಹಾ ರೀ, ಹಾ ರೀ.
ಹಾ, ಇದು ನೋಡ್ರಿ, ನಾ ಹೇಳೋದೇನಪ್ಪ ಅಂದ್ರೆ ಬರೀ ಇವ್ರು ಇರೋದೇ 3 ಎಕರೆ. ಇದು ಭಾಳ ತಲೆಯೊಳಗೆ ಇಟ್ಕೊರಿ ನೀವು. 3 ಎಕರೆದಲ್ಲಿ ಏನೂ ಮಾಡೋಕ್ಕಾಗಲ್ಲ. ನಿಮ್ಮಲ್ಲಿ 10-20 ಎಕರೆದವ್ರು ಸುಮ್ಮನೆ ಹಾಳಾಗ್ಯಾರ ಅಂತ ತಿರುಗಾಡ್ತಾರೆ. ಇವರು ಗೋ ಉತ್ಪನ್ನಗಳ ಮೇಲೆ ಶ್ರೀಮಂತರಾಗ್ಯಾರ. ಶ್ರೀಮಂತ ಅಂದ್ರೆ ಹಣದ್ದು ನಾ ಮಾತಾಡ್ತಾ ಇಲ್ಲ.
ಇದು KARNATAKA ಜನತೆ ಬಸಗೊಂಡ ಶಿರಮಗೊಂಡ ದಂಪತಿಗಳ ಬಗ್ಗೆ ಮಾತಾಡುವಂತ ಆಗಿಬಿಟ್ಟಿದೆ. ಇದು ಔಷಧಗಳನ್ನು ತಯಾರು ಮಾಡ್ತಾರೆ ಇವರು. ಔಷಧ ತಗೊಂಡು ಎಷ್ಟೋ ಗುಣಮುಖರಾಗಿದ್ದಾರೆ. ಎಲ್ಲೆಲ್ಲಿ ಅವ್ರು ಹೊಳ್ಳಿ ಇವರಿಗೆ ಎಷ್ಟೋ ಕಾಮೆಂಟ್ ಮಾಡಿದ್ದಾರೆ ಇವರಿಗೆ. ಮೊನ್ನೆ ಒಂದು ಎಲ್ಲೋ ಕಳಿಸಿದ್ದು ಒಬ್ರು ನಿಮಗೆ ಇದು ಹಾಕಿದ್ರು ಅಂತ ಹೇಳಿದ್ರಲ್ಲ.
ಅದು ಬೆಂಗಳೂರು ರೀ.
ಹಾಂ, ಏನು ಕಳಿಸಿದ್ರಿ ಇವರಿಗೆ?
ಅವ್ರಿಗೆ ಕಿಡ್ನಿ ಸಮಸ್ಯೆ ಐತ್ರಿ ಅವ್ರಿಗೆ.
ಹಾಂ
ಅವ್ರಿಗೆ ಒಂದೇ ಕಾಗಳು ಭಾಳ ಪೂರ್ತಿ ಬಂದ್ ಆಗಿತ್ತ ಅವ್ರಿಗೆ.
ಹಾಂ
ಬಂದಾದ್ರೆ ಅವ್ರಿಗೆ ನಾವೇನ್ ಮಾಡಿದೇವೆ, ನಮ್ಮ ಯೂಟ್ಯೂಬ್ ನೋಡ್ಕೊಂಡ ಅವರು ಇದು ಮಾಡಿದ್ರಿ.
ಹಾಂ, ಅವ್ರಿಗೆ ಹಚ್ಚಿ ನೋಡೋಣ. ಹಾಂ,
ಹಲೋ.
ಹಲೋ ಸರ್, ನಾ ಬಸ್ಕೊಂಡು ಮಾತಾಡಿದ್ರಿ ಬಬಲೇಶ್ವರದಿಂದ.
ಹಾ ಸರ್, ನಮಸ್ಕಾರ ನಮಸ್ಕಾರ, ಹೇಳಿ ಸರ್, ಹೇಳಿ.
ನಮಸ್ಕಾರ ಸರ್. ಹಾಂ ಸರ್, ಇಲ್ಲಿ ನಮ್ದು ಯೂಟ್ಯೂಬ್ದವ್ರು IG Kannur sir ಬಂದಾರ್ರಿ.
ಓಕೆ, ಯಾರು ಸರ್?
ಸ್ವಲ್ಪ IG Kannur ಅಂತ ಹೇಳ್ರಿ, ಬಿಜಾಪುರದವ್ರಿ.
ಹಾ.
ಅವ್ರೊಂದು ಸ್ವಲ್ಪ ನಿಮ್ಗೆ ಇದು ಕೇಳ್ತಾರೆ ಮಾಹಿತಿ.
ನಮಸ್ಕಾರ ರೀ ಸರ್.
ಹಾ,
ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ನಂದು IG Kannur ಅಂತ, IG Kannur vlog ಅಂತ ನಂದು ಕನ್ನಡದಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಇದೆ ಸರ್.
ಓಕೆ
ನಾನು ಸಾಧಕರ ಬಗ್ಗೆ ಯೂಟ್ಯೂಬ್ ಮಾಡ್ತೇನೆ ರೀ ಹೆಚ್ಚಿಗೆ.
okay okay okay
ಸಾಧನೆ ಯಾರು ಮಾಡಿರ್ತಾರೋ ಅವ್ರ ಬಗ್ಗೆ ಮಾಡ್ತೇನೆ. ನೈಸರ್ಗಿಕ ಕೃಷಿಕರೇ ಆಗಲಿ, ಕೆಲವೊಂದು ಗೋಕೃಪಾಮೃತ, ಗೋ ಆಧಾರಿತ ಕೆಲವೊಂದು ಉತ್ಪನ್ನಗಳು ಮಾಡಿದ್ದಾಗಲಿ, ಅವುಗಳ ಬಗ್ಗೆ ನಾ ಯೂಟ್ಯೂಬ್ ಮಾಡ್ತಿರ್ತೇನೆ ರೀ.
okay okay
ಇಲ್ಲಿ ಶಿರಮಗೊಂಡ ಸಾಹೇಬರು ನಮಗೆ ಭಾಳ ಗೊತ್ತು ರೀ. ನೈಸರ್ಗಿಕ ಕೃಷಿಕರ ಫಂಕ್ಷನ್ದೊಳಗೆ ಮೀಟ್ ಆಗ್ತಿರ್ತೇವೆ ನಾವು.
okay
ಇವತ್ತು ಇಲ್ಲಿ ITI ಸ್ಟೂಡೆಂಟ್ರದ್ದು ಒಂದು ಟ್ರೈನಿಂಗ್ ಕ್ಯಾಂಪ್ ಇತ್ತು ರೀ ಇಲ್ಲಿ.
okay sir.
ಅದ್ರ ಸಲುವಾಗಿ ನಾ ಬಂದಿದ್ದೆ.
ಹಾ,
ಅವ್ರ ಬಗ್ಗೆ ತೋಳೋ ಮುಂದೆ ನಿಮ್ಮ ಹೆಸರು ಪ್ರಸ್ತಾಪ ಆಯ್ತು ರೀ ಸರ್. ತಾವು ಎಲ್ಲಿಂದ ಮಾತಾಡ್ತಾ ಇದ್ದೀರಿ ಸರ್?
ನಾನು ಬ್ಯಾಂಗ್ಳೂರಿಂದ ಸರ್.
ಬೆಂಗಳೂರಿಂದ. ಇವರಿಂದ ಏನಾದರೂ ಔಷಧ ತಗೊಂಡಿದ್ದೀರಿ ಸರ್ ತಾವು?
ಹೌದು, ತಗೊಂಡಿದ್ದೀನಿ ಸರ್.
ಏನು ತಗೊಂಡಿದ್ದೀರಿ ಸರ್ ತಾವು?
ಕಿಡ್ನಿಗೆ ಕೊಟ್ಟಿದ್ದಾರೆ.
ಕಿಡ್ನಿಗೆ
ಹಾ, ಗೋಆರ್ಕ್ ಅಂತ.
ಗೋಆರ್ಕ್ ಅಂತ
ಗೋಆರ್ಕದಲ್ಲಿ ಕಿಡ್ನಿಗೆ ಸ್ವಲ್ಪ ಅವ್ರ ಕಂಟೆಂಟ್ಸ್ ಆಡ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ.
ಹಾಕಿ ಮಾಡಿದ್ದಾರೆ. ಹಾಂ, ಅದು ಯಾವ ರೀತಿ ತಗೊಂಡ್ರಿ ಸರ್? ಅರ್ಲಿ ಮಾರ್ನಿಂಗ್ ತಗೊಂಡ್ರಾ ಅಥವಾ ನೈಟ್ ತಗೊಂಡ್ರಾ?
ಇಲ್ಲ, ಮಾರ್ನಿಂಗ್ ಸರ್. ನಾನು ಎದ್ದು ಬಾಯಿನೂ ವಾಶ್ ಮಾಡಲ್ಲ, ಹಾಗೇನೆ ಬಿಸಿನೀರಿಗೆ ಹಾಕಿ ಕುಡಿದು ಬಿಡ್ತೀನಿ ಸರ್.
ಅರ್ಲಿ. ಹಾಂ, ಕೊಡೋದು ಬಿಡು.
ಅದು 10 ml 50 ml ನೀರ್ ಹಾಕಿರ್ತೀವಿ.
ಹಾಂ ಹಾಂ,
ಸ್ವಲ್ಪ ಕುದಿಯೋ ನೀರ್ನ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಆರಿಸಿ ಕುಡಿದು ಬಿಡ್ತೀವಿ.
ಸರಿ ಸರ್, ಸರಿ ಸರ್. ನೀವು ಎಷ್ಟು ದಿವಸ ತಗೊಂಡ್ರಿ ಸರ್ ಅದನ್ನು?
ಆಯ್ತು ಸರ್, ಈಗ ಒಂದು 2-3 ಮಂತ್ಸ್ ಆಯ್ತು ಸರ್.
ಹಾಂ, ಬಟ್ ಅದು ಹಾಂ ಸರಿ ಹೋಗಿ ಸರ್.
ಎರಡು ಮೂರು ಬಾಟ್ಲ್, ಮೂರು ಬಾಟ್ಲ್ ಖಾಲಿ ಆಗಿದೆ.
ಅದನ್ನೇ 3 ಬಾಟ್ಲು ಖಾಲಿಯಾಗಿದೆ ಈಗ.
3.25 ಬಾಟ್ಲ್.
ಹಾಂ, ಮೊದಲ ಕಂಡೀಷನ್ ಹೇಗಿತ್ತು ಸರ್, ಈಗ ಹೇಗಿದೆ?
ಪರವಾಗಿಲ್ಲ ಸರ್, ಈಗ ಓವರ್ ಆಲ್ ಇಂಪ್ರೂವ್ಮೆಂಟ್ ಇದೆ.
ಹಾಂ
ಜ್ವರ, ಚಳಿ, ಆಮೇಲೆ ಸ್ವಲ್ಪ ಹಿಮೋಗ್ಲೋಬಿನ್,
ಹಾಂ ಹಾಂ ಹಾಂ,
ಆಮೇಲೆ ಕ್ರಿಯಾಟಿನ್ ಸ್ವಲ್ಪ ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗಿದೆ ಸರ್.
ಎಷ್ಟು ಪರ್ಸೆಂಟೇಜ್ ಆಗೈತೆ ಹೇಳಿ ಸರ್, ಅದು ಚೆಕ್ ಮಾಡ್ಯಾರ.
ನೀವು ಮೊದಲು ಈ ಅಲೋಪತಿಕ್ ಡಾಕ್ಟರ್ ಹತ್ರ ತೋರಿಸಿದ್ರ?
ಹೌದು, ಅವ್ರ ಹತ್ರನೇ ಈಗ 5 ವರ್ಷದಿಂದ ತೋರಿಸ್ತಾ ಇದೀವಿ. 5 ವರ್ಷದಿಂದ ಡಯಾಲಿಸಿಸ್ ನಡೀತಿದೆ.
ಡಯಾಲಿಸಿಸ್ ಮ್ಯಾಗ ಇದ್ದೀರ?
ಈಗಲೂ ನಡೀತಿದೆ.
ಈಗಲೂ ಡಯಾಲಿಸಿಸ್ ಮೇಲೆ ಇದ್ದೀರಾ ಸರ್ ತಾವು?
ಹೌದೌದು.
ಅರೆ ಬಾಬ್ರೆ, ಅದು ಇದ್ದು ಇದನ್ನ ಇದ್ಯಾರು ಹೇಳಿದ್ರು ಸರ್, ಇವ್ರು ಶಿರಮಗೊಂಡು ಸರ್ ಹಿಂಗೆ ಮಾಡ್ತಾರಂತ?
ಈಗ ಹಾಗೆ ಯೂಟ್ಯೂಬ್ ಅಲ್ಲಿ ಬಂತು ಸರ್ ಒಂದ್ಸರಿ.
ಸರಿ ಸರ್.
ನೋಡಿದೆ, ನಾನು ಕಾಂಟ್ಯಾಕ್ಟ್ ಮಾಡಿದೆ.
ಸರಿ ಸರ್.
ಅವ್ರ ಮನೇಲಿ ಹಸು ಕಟ್ಟಿರೋದ್ರಿಂದ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು.
ಹಾಂ. ಸರಿ ಸರ್.
ಯಾಕಂದ್ರೆ ಈ ಗೋಶಾಲ ಅಲ್ಲೆಲ್ಲ ವರ್ಕರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ ಸರ್. ಸರಿ ಸರ್.
ಅವ್ರು ನೀಟಾಗಿ ಹಿಡಿತಾರೋ ಇಲ್ವೋ, ಯಾವ್ದು ಹಿಡಿತಾರೋ, ನಾಟಿ ಹಸುದ್ ಹಿಡಿತಾರೋ ಅಥವಾ ಫಸ್ಟ್ ಟೈಮ್ ಇಂದ ಹಿಡಿತಾರೋ ಬೆಳಿಗ್ಗೆ, ಇವ್ರದ್ದು ಸ್ವಲ್ಪ ಇವರೇ ಮಾಡೋದ್ರಿಂದ ಮನೆಯಲ್ಲಿ ನನಗೆ ತುಂಬಾ ನಂಬಿಕೆ ಬಂತು.
ಹಾಂ ಸರ್. ಹಾಂ ಸರ್. ಸರಿ ಸರ್. ಹಾಂ. ಸರಿ ಸರ್. ಸರಿ ಸರ್.
ಹಾಗಾಗಿ ತಗೊಂತಾ ಇದ್ದೀನಿ.
ತಮ್ಮ ಏಜ್ ಎಷ್ಟು ರೀ ಸಾಹೇಬ್ರೆ ಈಗ?
54 ವರ್ಷ ಸರ್.
54 ವರ್ಷ. ಸರಿ ಸರ್, ಸರಿ. ಹಾಂ, ಇದು ಆಗಿ 5 ವರ್ಷ ಆಯ್ತು ಸರ್ ತಮಗೆ?
ಅವ್ರು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾರೆ. 5 ವರ್ಷ ಆಯ್ತು, ಇನ್ನು ಇಂಪ್ರೂವ್ ಮಾಡ್ತಿದಾರೆ ಸರ್ ಅವ್ರು ಅದಕ್ಕೆ.
ಮಾಡ್ತಾ ಇದ್ದೀವಿ ಸರ್.
ಈ ಸರಿ
ತಮಗೆ ಡಯಾಬಿಟಿಸ್ ಇದೆಯಾ ಸರ್? ಡಯಾಬಿಟಿಸ್ BP ಇದೆಯಾ?
ಡಯಾಬಿಟಿಸ್ ಇತ್ತು, ಅದು ಆಯುರ್ವೇದಿಕ್ಕಿಂದ ಹೋಯ್ತು ಸರ್ ಅದು.
ಹಾಂ ಹಾಂ ಹಾಂ.
BP ಇದೆ.
ಸರಿ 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 ಸರ್. ನಾವು ಅದಕ್ಕೆ ಈಗ ಗೋ ಉತ್ಪನ್ನಗಳ ಸರ್ವೆ ಮಾಡ್ತಾ ಇದ್ದೀವಿ ಸರ್. ಎಲ್ಲರೂ ಹೇಳ್ತಾ ಇದ್ದಾರೆ ಭಾಳ ಒಳ್ಳೆಯದಂತ ಗೋ ಅರ್ಕ, ಗೋ ಉತ್ಪನ್ನಗಳ.
ಇಲ್ಲ ಇದೆ, ಬಟ್ ನನಗದು ಏನಂದ್ರೆ ಅದು ಎಷ್ಟು ವರ್ಷ ತಗೋಬೇಕು, ಈ ಕಂಟಿನ್ಯೂಸ್ ತಗೊಂಡ್ರೆ ಒಳ್ಳೇದು ಬೇಡ?
ಹಾಂ.
ಆಮೇಲೆ ಭಸ್ಮನು ತಗೊಳ್ತಾ ಇದೀನಿ ನಾನು.
ಈಗ ಸರ್ ನನಗೆ ಇಲ್ಲ ಸರ್, ನಾ ತಮಗೊಂದು ನನ್ನ ಅಡ್ವೈಸ್ ಹೇಳ್ತಾ ಇದ್ದೀನಿ ನಾನು.
ವಿಭೂತಿ. ಹಾ.
ನನಗೆ ಈಗ 69 ಕಂಪ್ಲೀಟ್ ಆಗಿ 70ನೇ ವರ್ಷದಲ್ಲಿ ಕಾಲಿಡ್ತಾ ಇದ್ದೀನಿ ನಾನು.
Okay sir.
Okay sir.
ಹಾ.
ನಾನು ರಿಟೈರ್ಡ್ ಸೇಲ್ ಟ್ಯಾಕ್ಸ್ ಆಫೀಸರ್ ನಾನು.
Okay sir.
Okay sir. ಇಲ್ಲಿ ಶಿರಡಿ ಸಾಯಿಬಾಬಾನ ಒಂದು ಗುಡಿ ಕಟ್ಟಿ ನಾವು ಸೇವೆ ಮಾಡ್ತಾ ಇದ್ದೀವಿ ಸರ್ ಬಿಜಾಪುರದಲ್ಲಿ.
ಓಕೆ.
ಇದೊಂದು ಸೇವಾ ಅಂತ ತಿಳ್ಕೊಂಡು ರೈತರಿಂದ ರೈತರಿಗೆ ಇದನ್ನು ಕೂಡಿಸಬೇಕು. ಒಬ್ಬರಿಗೊಬ್ಬರಿಗೆ ಒಳ್ಳೆಯ ರೈತರಿಂದ ಈ ಸಾವಯವಗಳನ್ನು ಜನ ತಿನ್ನಬೇಕು. ಇವತ್ತು ನಮ್ಮ ಮಕ್ಕಳು ಮೊಮ್ಮಕ್ಕಳು ವಿಷ ತಿಂತ ಇದ್ದಿದ್ದೇವೆ ನಾವು.
ಎಲ್ಲ ವಿಷ ತಿಂತಾ ಇದೀವಿ ಸರ್.
ಅದನ್ನು ನಾ ಮರೆಸಬೇಕು, ಜನರಿಗೆ ಇದನ್ನು ಒಂದು ಅವೇರ್ನೆಸ್ ತರಬೇಕಂತ ನಾ ನೈಸರ್ಗಿಕ ಕೃಷಿಕರ ಹತ್ರ ಹೋಗಿ ಅವರ ಅನುಭವಗಳನ್ನು ತಗೊಂಡು ಜನರಿಗೆ ನಾ ತಿಳಿಸ್ತಾ ಇರ್ತೀನಿ ಸರ್.
ಓಕೆ.
ಈಗ ನನಗೊಂದು ಇಲ್ಲಿ ಉಮರ್ಜಿ ಅಂತ ದೊಡ್ಡ ದೇವರಂತ ಡಾಕ್ಟರ್ ಇದ್ದಾರೆ ಬಿಜಾಪುರನಲ್ಲಿ.
ಹಾ ಹಾ.
ನನಗೊಂದು ಎಕೋಸ್ಪ್ರಿನ್ 75 ಅಂತ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅವರು.
ಅದೇ ಬ್ಲಡ್ ಥಿನ್ನರ್ ಸರ್.
ಹಾಂ, ಅದು ಹಾಂ ಸರ್, ಅದನ್ನು ನನಗೆ ಕೊಟ್ಟು 10 ವರ್ಷಗಳಾಯ್ತು.
ನಾನು ತಗೊಳ್ತಾ ಇರ್ತೀನಿ ಸರ್.